Hi hello friends, welcome back to our channel. ನಿಮ್ಮ ತ್ರಿವೇಣಿ. ಹೇಗಿದ್ದೀರಾ? ನಾವು ಆರಾಮಿದ್ದೀವಿ ನೋಡಿರಿ, ನೀವೆಲ್ಲ ಆರೋಗ್ಯವಾಗಿದ್ದೀರಾ ಅಂದ್ಕೊಂಡು ಭಾವಿಸ್ತಾ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೇನಿ ರೀ. ಇವತ್ತು ಏನಂದ್ರೆ ಹಸಿ ಹಿಟ್ಟು ಇರುತ್ತಲ್ಲ ರೀ ಫ್ರೆಂಡ್ಸ್, ಅದು ಜಾಲ್ಸಕ್ಕೆ ಆಗಂಗಿಲ್ಲ. ಹಾಗಾಗಿ ಒಂದು ರೂಪಾಯಿ ಕಾಯಿನು ಇಲ್ಲಾಂದ್ರೆ ಒಂದು ಕೀಟಿ ಕೈ ಹಾಕಿ ನಾವು ಪಟ ಪಟ ಅಂತಲೇ ಜಲ್ದಿ ಜಲ್ದಿ ನಾವು ಹಿಟ್ಟು ಸೋಸ್ಕೋಬೋದು ನೋಡಿ. ಹಂಗಾಗಿ ನಾನು ನಿಮ್ಗೆ ತೋರಿಸ್ಕೊಡಕತ್ತೀನಿ. ಇವಾಗ ಒಂದು ಕೀಟಿ ಕೈ ಹಾಕಿಬಿಟ್ಟು ಇವಾಗ ನೋಡಿರಿ ಎಷ್ಟು ಬೇಗನೆ ಆಗುತ್ತೆ ಅಂದರೆ ತುಂಬಾ ಬೇಗ ಆಗುತ್ತೆ ರೀ. ಹಾಗಾಗಿಬಿಟ್ಟು ಈ ಟಿಪ್ಸ್ ತಿಳಿಸೋಣ ನಿಮ್ಗೆ ಅಂದ್ಕೊಂಡು ಇವಾಗ ತಿಳಿಸ್ಕೊಡ್ತಾ ಇದ್ದೀನಿ ನೋಡಿ. ಇಷ್ಟ ಆಗಿತ್ತು ಅಂದರೆ ಪ್ರತಿಯೊಬ್ಬರು ನನ್ನ ಚಾನಲ್ಗೆ ಫಸ್ಟ್ ಟೈಮ್ ನೋಡ್ತಾ ಇದ್ದೀರ ಅಂದ್ರೆ ಒಂದು ಲೈಕ್ ಕೊಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋ ನೋಡಿ. ಹಾಗೆ ಟಿಕಳಿ ಪ್ಯಾಕೆಟ್ ಇರುತ್ತೆ ಫ್ರೆಂಡ್ಸ್, ಸೋನ್ ಇರ್ತವೆ, ತುಂಬ ಇರುತ್ತೆ ಡಿಸೈನ್ಸ್ ಬೇರೆ ಬೇರೆ, ಅದನ್ನೆಲ್ಲನೂ ತೊಗೊಂಡು ಹೋಗೋಕ್ಕಾಗಲ್ಲ, ಕ್ಯಾರಿ ಮಾಡ್ಕೊಂಡು ಹೋಗೋಕ್ಕಾಗಲ್ಲ. ಹಾಗಾಗಿ ಬಿಟ್ಟು ಇವಾಗ ನಾವು ಈ ಥರ ಒಂದೇ ಪ್ಯಾಕೆಟ್ ಒಳಗೆ ಎಲ್ಲನೂ ಸ್ಟಿಕ್ಕರ್ಗಳು ಅದಕ್ಕೆ ಅಂಟಿಸ್ಬಿಟ್ಟು ನಾವು ಎಲ್ಲಾದರೂ ಹೋಗ್ಬೇಕಾದ್ರೆ ತೊಗೊಂಡು ಹೋಗ್ಬೋದು ನೋಡಿ. ಅದಕ್ಕೋಸ್ಕರ ನಾನು ಅದು ಒಂದು ಕೂಡ ನಿಮ್ಗೆ ತೋರಿಸ್ತಾ ಇದ್ದೀನಿ ನೋಡಿರಿ. ಎಲ್ಲನೂ ಒಂದದ್ರಾಗೆ ಇಟ್ಕೊಂಡು ಈ ಥರ ಕ್ಯಾರಿ ಮಾಡ್ಕೊಂಡು ಹೋಗ್ಬೋದು ನೋಡಿ. ಎರಡನೇ ಟಿಪ್ ಬಂದು, ಮೂರನೇದು ಬಂದು ಕಾಲರ್ ಹತ್ರ ತುಂಬಾ ಕೊಳ ಆಗಿರುತ್ತೆ, ಅದನ್ನೇ ಹಾಕ್ಕೊಳ್ಬೇಕು ಅಂತಿರ್ತಾರೆ ಒಬ್ರೊಬ್ರು ಕೆಲವೊಬ್ಬರು. ಹಂಗಾಗಿ ಅರ್ಜೆಂಟಿಗೆ ಬೇಕಾಗಿರುತ್ತೆ ಅಂತಂದಾಗ ನಾವು ಈ ಥರ ಪೌಡ್ರ್ ಸೆಟ್ಟು ಯಾವುದೇ ಇರಲಿ ನಿಮ್ಮ ಮನೆಯಲ್ಲಿ ಪೌಡ್ರ್ ಇದ್ದಾಗ ಈ ಥರ ಕಾಲರ್ ಹತ್ರ ಹಾಕಿಬಿಟ್ಟು ಸ್ವಲ್ಪ ಪೌಡ್ರು ಈ ಥರ ಉಜ್ಜಿಬಿಟ್ಟು ಹಾಕಿದ್ರೆ ಕೊಳೆ ಅನ್ನೋದೇ ಕಾಣಿಸಲ್ಲ ನೋಡಿ ಫ್ರೆಂಡ್ಸ್. ಅದಕ್ಕೋಸ್ಕರ ನಿಮಗೆ ನಾನು ಶೇರ್ ಮಾಡ್ತಾಯಿದ್ದೀನಿ ನೋಡಿರಿ. ಈ ಥರ ಮಾಡಿದರೆ ಅಂದರೆ ಒಂದೇ ದಿನದಾಗೆ ಒಂದು ಸ್ವಲ್ಪ ಕೊಳೆನೂ ಜಾಸ್ತಿ ಇತ್ತು ಆಗಿಬಿಟ್ಟಿತ್ತು ಅಂದರೆ ಈ ಥರ ಮಾಡ್ಬೋದು. ಮೂರನೇ ಟಿಪ್ ಬಂದು ಇವಾಗ ಅದು ಕೂಡ ಇಷ್ಟ ಆಗ್ತದೆ ಅಂದ್ಕೊಂಡು ಇಷ್ಟ ಆಗಿತ್ತು ಅಂದರೆ ಕಮೆಂಟ್ಸಲ್ಲಿ ತಿಳಿಸಿ ಫ್ರೆಂಡ್ಸ. ಇವಾಗ ಮತ್ತು ಕಾಲರ್ ಹತ್ರನೂ ಕೂಡ ಹಾಕಿ ತೋರಿಸ್ತಾ ಇದ್ದೀನಿ. ಈ ಥರ ಒಂದು ಸ್ವಲ್ಪ ಹಾಕ್ಕೊಂಡು ಈ ಥರ ಉಜ್ಜಿ ಬಿಟ್ಟರೆ ಕೊಳೆ ಅನ್ನೋದೇ ಕಾಣಿಸಲ್ಲ ನೋಡಿ ಫ್ರೆಂಡ್ಸು. ಈ ಥರ ಮಾಡಿ ನೀವು ಒಂದು ಸಲ ಟ್ರೈ ಮಾಡಿ ನೋಡಿ. ಹಾಗೆ ಕತ್ರಿ ಏನಾಗುತ್ತೆ, ಇದು ಓಪನ್ ಮಾಡೋಕ್ಕಾಗಲ್ಲ, ಭಾಳ ಬಿಗಿ ಹಿಡ್ಕೊಂಡ್ಬಿಡ್ತೀವಲ್ಲ, ಹಂಗೆ ಆ ಟೈಮಲ್ಲಿ ನಾವು ಸ್ವಲ್ಪ ಆಯಿಲ್ ಬಿಟ್ಟರೆ ನೋಡಿರಿ ಅದು ಎಣ್ಣೆ ಅನ್ನೋದು ಅದರೊಳಗೆ ಹೋಗಿಬಿಡುತ್ತೆ ಅಲ್ಲ. ಹಂಗಾಗಿಬಿಟ್ಟು ಕತ್ರಿ ಕೂಡ ಲೂಸ್ ಆಗುತ್ತದೆ. ಹಾಗಾಗಿಬಿಟ್ಟು ನೋಡಿ ಇವಾಗ ಹಾಕಿ ತೋರಿಸ್ತಾ ಇದ್ದೀನಿ ನೋಡಿ. ಈ ಥರ ಮಾಡಿದರೆ ಆ ಥರ ಆ ಥರ ಹಾಕಿಬಿಟ್ಟು ಮಾಡಿದರೆ ನೋಡಿರಿ ಕತ್ರಿ ಅನ್ನೋದು ಲೂಜು ಚೆನ್ನಾಗಾಗುತ್ತೆ, ಫ್ರೀಯಾಗಿ ಆಗುತ್ತೆ ನೋಡಿ ಈ ಥರ ಮಾಡೋದ್ರಿಂದ. ಹಾಗೆಯೇ ಶಾರ್ಪು ಕತ್ರಿ ಮಂಡಾಗಿರುತ್ತೆ, ಶಾರ್ಪು ಮಾಡ್ಕೋಬೇಕಾದ್ರೆ ಮನೆಯಲ್ಲಿ ಯಾವ ಥರ ಮಾಡೋದು ಅನ್ನೋದು ಅದನ್ನು ಕೂಡ ನಿಮ್ಗೆ ತೋರಿಸಿದ್ರೆ ಆಯ್ತು ಹಾಗೆ ಅಂದ್ಕೊಂಡು ನಾನಿವಾಗ ತೋರಿಸ್ತಾ ಇದ್ದೀನಿ. ಟ್ಯಾಬ್ಲೆಟು ಇರುತ್ತೆ ಅಲ್ಲ ಫ್ರೆಂಡ್ಸ್, ಅದನ್ನು ಖಾಲಿ ಆದಾಗ ಬಿಸಾಡೋಕೆ ಹೋಗಬೇಡಿ, ಈ ಥರ ಬರುತ್ತೆ ಯೂಸಿಗೆ. ಹಂಗಾಗ್ಬಿಟ್ಟು ಕತ್ರಿ ತಂದು ನೋಡಿರಿ ಮಂಡಾಗಿರುತ್ತಲ್ಲ, ಕಟ್ ಮಾಡೋಕ್ಕೆ ಬರಲ್ಲ ಅಂದಾಗ ನಾವು ಈ ಥರ ಸಣ್ಣ ಸಣ್ಣದಾಗಿ ಚಿಕ್ಕ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊತ ಹೋದರೆ ತುಂಬಾ ಈಸಿಯಾಗಿ ಬಟ್ಟೆ ಮೇಲೆ ನಾವು ಮಾಡ್ಬೋದು ನೋಡಿ. ಈ ಥರ ಕಟ್ ಮಾಡ್ತಾ ಹೋದರೆ ಚಿಕ್ಕ ಚಿಕ್ಕ ಪೀಸಾಗಿ ಕಟ್ ಮಾಡಬೇಕು. ಇಲ್ಲ ಟ್ಯಾಬ್ಲೆಟ್ ಇಲ್ಲ ಮತ್ತು ಟೀ ಪೌಡ್ರ್ ಒಳಗೆ ಇರುತ್ತೆ ನೋಡಿರಿ, ಸಿಲ್ವರ್ ಕಲರ್ದು, ಆ ಥರ ಅದನ್ನು ಕೂಡ ನಾವು ತೊಗೊಂಡು ಯೂಸ್ ಮಾಡೋ. ಈಗ ತೋರಿಸ್ತಾ ಇದ್ದೀನಿ ನೋಡಿ, ಈ ಥರ ತೊಗೊಂಡು ನಾವು ಯೂಸ್ ಮಾಡ್ಬೋದು. ಬಿಸಾಡದೆ ನಾವು ತುಂಬ ಯೂಸ್ ಆಗುತ್ತೆ ಫ್ರೆಂಡ್ಸ್. ಅದಕ್ಕೋಸ್ಕರ ನಿಮ್ಗೆ ಅದನ್ನು ಕೂಡ ನಾನು ತೋರಿಸ್ತಾ ಇದ್ದೀನಿ, ಯಾವ ಥರ ಮಾಡ್ತೀನಿ ನಾನು ಅನ್ನೋದು ನೋಡ್ತಾ ಹೋಗಿ ನೋಡಿ. ಈ ಥರ ಮಾಡೋದ್ರಿಂದ ನಮಗೆ ಸರಳವಾಗಿ ನಾವು ಬಟ್ಟೆಯನ್ನು ಕಟ್ ಮಾಡಿಬಿಡ್ಬೋದು ಮಾಡ್ಬೋದು. ಇವಾಗ ತೋರಿಸ್ತೀನಿ ನೋಡಿರಿ, ಇವಾಗ ಬಟ್ಟೆ ಕಟ್ ಮಾಡಿಬಿಟ್ಟು ಯಾವ ಥರ ಕಟ್ ಆಗುತ್ತೆ ಅನ್ನೋದು ನೋಡಿರಿ, ಎಷ್ಟು ಈಸಿಯಾಗಿ ಬರ್ತಾಯಿದೆ ಅಲ್ವಾ. ಹಂಗಾಗಿಬಿಟ್ಟು ಫ್ರೆಂಡ್ಸ, ವಿಡಿಯೋ ಇಷ್ಟ ಆಗಿತ್ತಂದ್ರೆ ಪ್ರತಿಯೊಬ್ಬರು ಲೈಕ್ ಕಮೆಂಟ್ ಮಾಡಿ ತಿಳಿಸಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊರಿ. ಇಲ್ಲಿಗೆ ವಿಡಿಯೋ ಎಂಡ್ ಮಾಡ್ತಾಯಿದ್ದೀನಿ. ಚಿಕ್ಕದೊಂದು ವಿಡಿಯೋ ಬಿಡ್ತಾಯಿದ್ದೀನಿ ನೋಡಿ, ಸಪೋರ್ಟ್ ಮಾಡಿ. Take care, bye.